ಅಗಸನಪುರ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಒತ್ತುವರಿಯಾಗಿದ್ದ ರಸ್ತೆಯನ್ನು ತೆರವುಗೊಳಿಸಿದ ತಾಲೂಕು ಆಡಳಿತ. ಮಳವಳ್ಳಿ: ಹಲವು ವರ್ಷಗಳಿಂದ ಒತ್ತುವರಿಯಾಗಿದ್ದ ಮಳವಳ್ಳಿ ತಾಲೂಕು ಅಗಸನಪುರ ರಸ್ತೆಯನ್ನು ತಾಲೂಕು ಆಡಳಿತ ತೆರವುಗೊಳಿಸಲಾಯಿತು. ತಹಶೀಲ್ದಾರ್ ಲೋಕೇಶ್ ರವರ ನೇತೃತ್ವದಲ್ಲಿ ಸರ್ವೇಯರ್ ಬೀರೇಶ್ ರವರು ಸರ್ವೆ ನಂಬರ್ 1ರಿಂದ 220ರವರೆಗೆ ಜಾಗವನ್ನು ಅಳತೆ ಮಾಡಿ ಗುರುತು ಮಾಡಿದ ಬಳಿಕ ಗ್ರಾಮ ಲೆಕ್ಕಿಗ ಶಿವಪ್ಪರವರು ಹಾಗೂ ಗ್ರಾಮಸ್ಥರು ಜೆಸಿಬಿ ಮೂಲಕ ಒತ್ತುವರಿಯನ್ನು ತೆರವುಗೊಳಿಸಲಾಯಿತು. ಈ ವೇಳೆ ಗ್ರಾಮ ಲೆಕ್ಕಿಗ ಶಿವಪ್ಪ ಮಾತನಾಡಿ, ಭೋವಿ ದೇವಸ್ಥಾನಕ್ಕೆ ರಸ್ತೆ ಬಿಡುವಂತೆ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ರು. ತಾಲೂಕು ಸರ್ವೇಯರ್ ಮೂಲಕ ಅಳತೆ ಮಾಡಿದ್ದು, ಇಂದು ತಹಶೀಲ್ದಾರ್ ಆದೇಶದ ಮೇರೆಗೆ ಇಂದು ತೆರವು ಕಾರ್ಯಾಚರಣೆ ನಡೆಸಲಾಗಿದೆ ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣ ಮಾತನಾಡಿ, ದೇವಸ್ಥಾನ ಹಾಗೂ ತಿರುಗಾಡಲು ರಸ್ತೆ ಬಿಡಿಸಲು ಮನವಿಗೆ ಸ್ಪಂದಿಸಿ ತಾಲೂಕು ಆಡಳಿತ ರಸ್ತೆ ಬಿಡಿಸಿದ ಎಲ್ಲ ಅಧಿಕಾರಿಗಳಿಗೆ ಅಭಿನಂದಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಸರ್ವೇಯರ್ ಬೀರೇಶ್, ರೆವಿನ್ಯೂ ಇನ್ಸ್ಪೆಕ್ಟರ್ ಶಿವಕುಮಾರ್, ಗ್ರಾಮ ಲೆಕ್ಕಿಗ ಶಿವಪ್ಪ, ಗ್ರಾಮದ ಮುಖಂಡ ಸೋಮಣ್ಣ ಬೋವಿ, ಸುಂದರ್ ಬೋವಿ, ಸಿದ್ದರಾಮು ಬೋವಿ, ಆನಂದ್ ಸೇರಿದಂತೆ ಹಲವರು ಇದ್ದರು.
ನಮಸ್ಕಾರ. ಅಗಸನಪುರ ಗ್ರಾಮಸ್ಥರು ಈ ಹಿಂದೆ ಭೋವಿ ಜನಾಂಗದ ಒಂದು ದೇವಸ್ಥಾನ ಇದೆ, ಸರ್ವೆ ನಂಬರ್ 220ರಿಂದ ಆಚೆಗೆ. ಸರ್ವೆ ನಂಬರ್ 1ರಿಂದ ಮತ್ತು 220ರವರೆಗೂ ನಮ್ಗೆ ರಸ್ತೆ ಮಾಡಿಕೊಡಿ ಅಂತ ಗ್ರಾಮಸ್ಥರು ಅರ್ಜಿ ಕೊಟ್ಟಿದ್ದರು. ಅದ್ರ ಮೇರೆಗೆ ತಾಲೂಕು ಸರ್ವೇರು ನಾವು ಈ ಹಿಂದೆ ಬಂದು ಅಳತೆ ಮಾಡಿ ಇಲ್ಲಿ ನಕ್ಷೆ ಇರೋದನ್ನು ಗುರುತು ಮಾಡಿ ಮಾನ್ಯ ತಹಸೀಲ್ದಾರ್ಗೆ ನಾವು ವರದಿಯನ್ನು ಮಾಡಿದ್ವಿ. ಅದೇ ರೀತಿ ತಹಸೀಲ್ದಾರ್ ಅವರು ಇವತ್ತು ದಿನಾಂಕ 25/4/2025ರಂದು ತೆರವು ಮಾಡೋಕ್ಕೆ ಆದೇಶ ಮಾಡಿರೋದ್ರಿಂದ ಅವರ ಆದೇಶದ ಮೇರೆಗೆ ಇವತ್ತು ಬಂದು ಸರ್ವೆ ನಂಬರ್ 1ರಿಂದ 120ರವರೆಗೂ ರಸ್ತೆಯನ್ನು ಗುರುತು ಮಾಡಿ ಗ್ರಾಮಸ್ಥರ ಸಹಕಾರದೊಂದಿಗೆ ಇವತ್ತು ಅದನ್ನು ತೆರವು ಮಾಡಿ ಗ್ರಾಮಸ್ಥರಿಗೆ ಅನುಕೂಲ ಆಗೋ ಥರ ಮಾಡಿಕೊಟ್ಟಿದ್ದೀವಿ.
ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಗ್ರಾಮಸ್ಥರುಗಳೆಲ್ಲ ಇಲ್ಲೊಂದು ರಸ್ತೆ ಇತ್ತು, ಈ ರಸ್ತೆ ತೆರವು ಮಾಡಿಕೊಡಿ ಅಂದ್ಬಿಟ್ಟು ಅರ್ಜಿ ಕೊಟ್ಟಿದ್ದು. ಅದ್ರ ಮೇರೆಗೆ ಸರ್ವೆ ನಂಬರ್ 1ರಿಂದ ಸರ್ವೆ ನಂಬರ್ 220ರವರೆಗೆ ಏನು ಹಿಂದೆ ಇದ್ದಂಥ ರಸ್ತೆ ಈಗ ಒಂದು ಒತ್ತುವರಿ ಆಗಿತ್ತು, ಆ ರಸ್ತೆಯನ್ನು ತೆರವುಗೊಳಿಸಲು ತುಂಬ ಸಹಾಯ ಮಾಡಿದ್ದಾರೆ. ಅವರಿಗೆ ADLR ಇಲಾಖೆ, ADLR ಅವ್ರಿಗೆ, ತಹಸೀಲ್ದಾರ್ ಅವ್ರಿಗೆ ಮತ್ತು ಗ್ರಾಮಸ್ಥ ಎಲ್ಲರಿಗೂ ನಾನು ತುಂಬ ಧನ್ಯವಾದ ಹೇಳ್ತೇನೆ.
ಪೊಲೀಸ್ ಇಲಾಖೆಗೆ.
ಪೊಲೀಸ್ ಇಲಾಖೆಯವರಿಗೆ.